Welcome back to my channel. ಸ್ನೇಹಿತರೆ, ವಾರಾಹಿ ದೇವಿಯ ವಿಶೇಷವಾದ ಶ್ಯಾಮಲಾ ನವರಾತ್ರಿಗಳು, ಗುಪ್ತ ನವರಾತ್ರಿಗಳು ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ, ಯಾವ ರೀತಿ ನಾವು ಕಳಶ ಪ್ರತಿಷ್ಠಾಪನೆ, ಪೂಜಾ ವಿಧಾನ ಇದರಲ್ಲೇ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೀವು ಇದನ್ನು ಒಮ್ಮೆ ವೀಕ್ಷಿಸಿ. ನಮಗೆ ವಾರಾಹಿ ದೇವಿಗೆ ಪ್ರತಿನಿತ್ಯ ನಾವು ಆ ತಾಯಿಯ ನಾಮಗಳ ಹೇಳ್ಕೊಳ್ಳೋದ್ರಿಂದನೇ ನಮಗೆ ಎಷ್ಟೊಂದು ಚಮತ್ಕಾರಿ ನಡೆಯುತ್ತೆ. ಅಂಥದ್ರಲ್ಲಿ ನಾವು ಈಗ ಈ ಹುಣ್ಣಿಮೆ, ಅಮಾವಾಸ್ಯೆ, ಪಂಚಮಿ ತಿಥಿ, ಅಷ್ಟಮಿ, ಸಪ್ತಮಿ ಇದೆಲ್ಲ ಮಾಡ್ಕೊಳ್ತೀವಿ. ಅಂಥ ಪರ್ವದಿನಗಳಲ್ಲೇ ಆ ತಾಯಿಗೆ ಇನ್ನಷ್ಟು ಶಕ್ತಿ ಇರುತ್ತೆ. ಅದನ್ನು ಬಿಟ್ಟರೆ ವರ್ಷದಲ್ಲಿ 4 ನವರಾತ್ರಿಗಳು ಬರುತ್ತೆ ಸ್ನೇಹಿತರೆ. ಈ ಮಾಘ ಮಾಸದಲ್ಲಿ ನಮಗೆ ಗುಪ್ತ ನವರಾತ್ರಿ ಅಥವಾ ಶ್ಯಾಮಲಾ ನವರಾತ್ರಿ ಅಂತ ಕರಿತೀವಿ. ಗುಪ್ತವಾಗಿ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಆ ತಾಯಿಗೆ ರಾತ್ರಿ ಸಮಯದಲ್ಲಿ ಮಾಡ್ತಾರೆ. ಈ ಸಮಯದಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಕಠಿಣವಾದ ಸಮಸ್ಯೆಗಳಿದ್ರೂ, ಕಠಿಣವಾದ ಕೋರ್ಟು ಕೇಸು ವಿವಾದ ಏನೇ ಇರಬಹುದು, ಎಂಥ ಸಂಕಲ್ಪನಾದರೂ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಅದಕ್ಕೂ ಮುಂಚೆ ಇಲ್ಲಿ ಹನುಮಂತಪ್ಪ ಬ್ರದರ್ ಅಂತಂದ್ಬಿಟ್ಟು, ಅಕ್ಕ ವಾರಾಹಿ ಅಮ್ಮನ ಮಂತ್ರವನ್ನು ನಾನು ದಿನಾಲೂ ಬೆಳಗ್ಗೆ ಎದ್ದಾಗ ಹಾಗೂ ಪೂಜೆ ಮಾಡುವ ಟೈಮಲ್ಲಿ ಹೇಳ್ತಾ ಇರ್ತೀನಿ ಅಕ್ಕ. ನನಗೆ ಏನೋ ಒಂದು ತರಹ ನೆಮ್ಮದಿ ಇದೆ, ಶಾಂತಿ ಇದೆ ಅಕ್ಕ. ವಾರಾಹಿ ಅಮ್ಮನಿಗೂ ಹಾಗೂ ನಿಮಗೂ ಧನ್ಯವಾದಗಳು ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಬ್ರದರ್, ನಿಮಗೂ ಕೂಡ. ನೋಡಿ, ತುಂಬ ಸಂತೋಷ ಆಗುತ್ತೆ. ನಾವು ಯಾವ ಸ್ಟೇಜಲ್ಲಿ ಇದ್ದೀವಿ ಅನ್ನೋದೆಲ್ಲ ನಮ್ಗೆ ಲೆಕ್ಕಕ್ಕೆ ಬರಲ್ಲ. ನಮ್ಮ ಮನಸ್ಸಲ್ಲಿ ಎಷ್ಟು ನಿರಾಳವಾಗಿದ್ದೀವಿ, ಎಷ್ಟು ನೆಮ್ಮದಿಯಾಗಿದ್ದೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಬ್ರದರ್ ಅಂತ ನಾನು ಕೂಡ ಆಶಿಸ್ತೀನಿ. ತುಂಬ ಜನ ನವರಾತ್ರಿ ಪೂಜೆಗಳ ಬಗ್ಗೆ ಹಾಗೂ ಕಳಶ ಪ್ರತಿಷ್ಠಾಪನೆ ಬಗ್ಗೆ ಕೂಡ ಕೇಳಿದ್ರಿ. ಈಗ ಇದನ್ನ ನೋಡಿಕೊಂಡು ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಫೋಟೋ, ವಿಗ್ರಹ ಏನಾದರೂ ಸಾಧ್ಯವಾದರೆ ನೀವು ಈ 10ನೇ ತಾರೀಕು ನಮಗೆ ಪ್ರಾರಂಭ ಆಗ್ತಾ ಇದೆ. ಆ ದಿನ ನೀವು ಅದಕ್ಕೂ ಮುಂಚೆನೂ ತಗೊಂಡು ಬಂದು ಇಟ್ಕೊಳ್ಬಹುದು. 18ನೇ ತಾರೀಕು ಮುಕ್ತಾಯ ಆಗುತ್ತೆ ಈ ನವರಾತ್ರಿಗಳು ಸ್ನೇಹಿತರೆ. ಗುಪ್ತ ನವರಾತ್ರಿಗಳು ಈ ಸಮಯದಲ್ಲಿ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಶ್ರೇಷ್ಠವಾಗಿರುತ್ತೆ. ನೀವು ಪ್ರತಿನಿತ್ಯನೂ ಆ ತಾಯಿಗೆ ವಿಶೇಷವಾದ ಕಲ್ಲರ್ ಅಂದರೆ ನಮಗೆ ಪ್ಯಾರೆಟ್ ಗ್ರೀನು ಹಾಗೆ ಕೆಂಪು ಈ ವಸ್ತ್ರಗಳನ್ನ ನೀವು ಹಾಕ್ಕೊಂಡು ತಾಯಿಗೆ ಪೂಜೆ ಮಾಡಬಹುದು. ಪ್ರತಿನಿತ್ಯ ಸರಳವಾಗಾದ್ರೂ ನೈವೇದ್ಯ ಇಟ್ಟು ಬೆಲ್ಲದ ಪಾನಕ, ಬೆಲ್ಲದಲ್ಲಿ ಮಾಡಿರುವಂತಹ ಅನ್ನ ಅಥವಾ ಪಾಯಸ ಏನಾದರೂ ಮಾಡಿ ದಾಳಂಬ್ರಿ ಹಣ್ಣಿಟ್ಟು ಕೆಂಪು ಹೂವುಗಳನ್ನು ಅಥವಾ ಬಿಳಿ ಹೂವುಗಳಲ್ಲಿ ಅಲಂಕಾರ ಮಾಡಬೇಕಾಗುತ್ತೆ.
ನೀವು ಅರಿಶಿಣದಲ್ಲಿ ಗಣಪತಿನ ಮಾಡ್ಕೊಳ್ಳಿ ಮೊದಲನೇ ದಿನನೇ. ಅದು 9 ದಿನವೂ ಇರಲಿ ಸ್ನೇಹಿತರೆ. ವೀಳ್ಯದೆಲೆ ಮೇಲೆ ಇಟ್ಟು ಮೊದಲಿಗೆ ಗಣಪತಿಗೆ ಪೂಜೆ ಮಾಡಿ, ಆಮೇಲೆ ನೀವು ಅಲಂಕಾರ ಎಲ್ಲ ತಾಯಿಗೆ ಮಾಡಿ, ಕೆಂಪು ಅಥವಾ ಬಿಳಿ ಹೂವುಗಳಿಂದ ಅಲಂಕಾರ ಮಾಡಿ, ನೀವೇನು ನೈವೇದ್ಯಕ್ಕೆ ಬೆಲ್ಲದಿಂದ ಮಾಡಿರ್ತೀರೋ ಅದನ್ನು ಇಟ್ಟು, ನಿಮಗೆ ಸಾಧ್ಯವಾದರೆ ಹಣ್ಣುಗಳು, ತಾಯಿಗೆ ತುಂಬ ಇಷ್ಟವಾದದ್ದು ದಾಳಂಬ್ರಿ ಹಣ್ಣು, ಇನ್ನು ಈ ಥರವಾದ ಹಣ್ಣುಗಳು, ಹಾಗೆ ಭೂಮಿಯ ಒಳಗೆ ಬೆಳೆಯುವಂಥ ತರಕಾರಿ ಅಥವಾ ಹಣ್ಣು ಯಾವುದೇ ಆಗಿರಬಹುದು, ತುಂಬ ಪ್ರಿಯವಾದಂಥದ್ದು ತಾಯಿಗೆ. ಅದನ್ನು ನೀವು ಸಾಧ್ಯವಾದರೆ ಇಟ್ಟು ಪೂಜೆನ ಮಾಡ್ಕೊಳ್ಬಹುದು. ಈ 9 ದಿನ ಈ ಕಲ್ಲರ್ನ ನಾನು ತಿಳಿಸಿದ್ದೀನಿ. ಯಥಾವತ್ತಾಗಿ ನೀವು ಆ ತಾಯಿಯ ಈ 9 ಮಂತ್ರಗಳು, ಮೂಲ ಮಂತ್ರಗಳನ್ನ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಅದನ್ನು ನೀವು ಮಾಡ್ಕೊಂಡಿದ್ದು ಹೇಳ್ಕೊಂಡಿದ್ದು ಆದರೆ ಎಷ್ಟೇ ಕಠಿಣವಾದ ಸಮಸ್ಯೆಗಳಿದ್ರೂ, ಏನೇ ಒಂದು ದೊಡ್ಡ ಕೋರಿಕೆ ಇದ್ರೂ ಆ ಕೋರಿಕೆಯಲ್ಲಿ ಆ ಮಾಡುವ ಕೆಲಸದಲ್ಲಿ ನ್ಯಾಯಯುತವಾಗಿ ಇರಬೇಕು ಸ್ನೇಹಿತರೆ. ಅಷ್ಟೇ, ಅದು ನಮ್ಮ ಕಡೆ ಇದ್ದರೆ ಎಷ್ಟೇ ದೊಡ್ಡದಾಗಿದ್ರೂ ಎಷ್ಟೇ ಸಮಸ್ಯೆ ಇದ್ರೂ ಆ ತಾಯಿ ಅದನ್ನು ತೀರಿಸ್ತಾಳೆ. ಅಷ್ಟು ಶಕ್ತಿಯುತವಾದ ದಿನಗಳನ್ನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮಗೆ ಫೋಟೋ ವಿಗ್ರಹ ಇಲ್ಲ, ನಾವು ಯಾವ ಥರ ಮಾಡ್ಕೊಳ್ಳೋದು ಅನ್ನೋದಾದ್ರೂ ನೋಡಿ, ತಗೊಂಡು ಬರೋಕ್ಕೆ ಸಾಧ್ಯ ಆದರೆ ತಗೊಂಡು ಬನ್ನಿ, ಇಲ್ಲ ಅಂದರೆ ತೊಂದರೆ ಏನೂ ಇಲ್ಲ. ನೀವು ಕಳಶ ಪ್ರತಿಷ್ಠಾಪನೆ ಕೂಡ ಮಾಡ್ಕೊಳ್ತೀವಿ ಅಂತಂದರೆ ಆ ತಾಯಿ ಹೆಸರಲ್ಲೇ ಸ್ನೇಹಿತರೆ, ವೀಳ್ಯದೆಲೆ ಅಥವಾ ಮಾವಿನ ಎಲೆ 5 ಅಥವಾ 9 ಇಟ್ಟು ಚೆನ್ನಾಗಿರುವಂಥ ತೆಂಗಿನಕಾಯಿನ ನೀವು ಚೆಕ್ ಮಾಡಿ ತಗೊಂಡು ಬನ್ನಿ. ಆ 9 ದಿನ ನಮಗೆ ಚೆನ್ನಾಗಿ ಇರಬೇಕು, ಎಲ್ಲೂ ಅದು ಬಿರುಕು ಬಿಟ್ಟಿರಬಾರ್ದು. ಆ ಥರ ಇರುವಂಥದ್ದನ್ನ ಚೆಕ್ ಮಾಡಿ ತಗೊಂಡು ಬಂದು ನೀವು ಕಳಶ ಪ್ರತಿಷ್ಠಾಪನೆ ಮಾಡಿ ಗಣಪತಿ ಪೂಜೆ ಮಾಡಿಕೊಂಡು ಯಥಾವತ್ತಾಗಿ ತಾಯಿಗೆ ತುಂಬ ಸರಳವಾದ ವಿಧಾನದಲ್ಲೇ ಪೂಜೆನ ಮಾಡಿ. ಬೆಲ್ಲದಿಂದ ನೀವು ಏನೇ ಒಂದು ನೈವೇದ್ಯ ಇಟ್ಟರೂ ಪ್ರಸನ್ನಳಾಗ್ತಾಳೆ ತಾಯಿ. ಈ ರೀತಿ ನೀವು ಮಾಡ್ಕೊಳ್ತಾ ನೀವು ಯಾವ ಬಟ್ಟೆ ಧರಿಸ್ಬೇಕು ಅಂತ ಕೂಡ ನಾನು ಇದರಲ್ಲೇ ತಿಳಿಸಿದ್ದೀನಿ ಸ್ನೇಹಿತರೆ. ಧೂಪ ದೀಪ ನೈವೇದ್ಯ ಇದನ್ನ ಯಾವುದು ತಪ್ಪಿಸಬಾರದು ಈ ಪೂಜೆ ಮಾಡುವಾಗ. ಹಾಗೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಲಘು ಶ್ಯಾಮಲ, ವಾಗ್ವಾದಿನಿ ಶ್ಯಾಮಲ, ನಕುಲ ಶ್ಯಾಮಲ, ಅಸಂತಿ ಶ್ಯಾಮಲ, ಸರ್ವಸಿದ್ಧಿ ಮಾತಂಗಿ, ವಾಸ್ಯ ಮಾತಂಗಿ, ಸಾರಿಕಾ ಶ್ಯಾಮಲ, ಶಕು ಶ್ಯಾಮಲ, ರಾಜ ಮಾತಂಗಿ ಅಥವಾ ರಾಜಶ್ಯಾಮಲ ಅಂತ ನಾವು ಈ 9 ದಿನಗಳಲ್ಲಿ ಈ 9 ಅವತಾರಗಳನ್ನ ಪೂಜೆ ಮಾಡ್ತೀವಿ ಸ್ನೇಹಿತರೆ. ಅದಕ್ಕೆ 9 ದಿನದ ನೀವು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ಕೂಡ ಪೂರ್ತಿಯಾಗಿ ಇಲ್ಲೇ ತಿಳಿಸಿದ್ದೀನಿ. ಈ ರೀತಿ ನೀವು ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟು ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.